ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಥಮ ಭಾಷಾ ಸಿರಿಗನ್ನಡ ಪಠ್ಯಪುಸ್ತಕದ ಮೊದಲ ಪದ್ಯ ಸೂರಂ ಎಕ್ಕುಂಡಿ ಅವರು ಬರೆದಂತಹ ಪಾರಿವಾಳ, ಈ ಪದ್ಯದ ಎಲ್ಲ ಅಭ್ಯಾಸದ ಪ್ರಶ್ನೆಗಳಿಗೆ ಸರಳವಾದ ಹಾಗೂ ನೇರವಾದ ಉತ್ತರವನ್ನು ಕೊಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸಬಹುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಪದ್ಯ ಪಾರಿವಾಳ ಬರೆದಂಥವರು ಕವಿ ಸೂರಂ ಎಕ್ಕುಂಡಿ ಅವರ ಭಾವಚಿತ್ರವನ್ನು ಸಹ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಈ ಪಾರಿವಾಳ ಪದ್ಯದ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಗಮನಿಸಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ಉತ್ತರ, ದಟ್ಟವಾದ ಕಾಡಿನಲ್ಲಿರುವ ಒಂದು ದೊಡ್ಡ ಮರದ ಹೊದರಿನಲ್ಲಿ ಮುದ್ದು ಪಾರಿವಾಳಗಳ ಜೋಡಿ ಸಂಸಾರ ಹೂಡಿದ್ದವು. ಎರಡನೆಯ ಪ್ರಶ್ನೆ, ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಉತ್ತರ, ಈ ಜೋಡಿ ಬಿಳಿ ಪಾರಿವಾಳಗಳು ಎಂದಿಗೂ ಒಂದನ್ನೊಂದು ಬಿಟ್ಟು ಇರದೆ ಜೊತೆಯಾಗಿ ಬಾಳುತ್ತಿದ್ದವು. ಮೂರನೆಯ ಪ್ರಶ್ನೆ, ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು? ಉತ್ತರ, ಬಲೆಯಲ್ಲಿದ್ದ ಮರಿಗಳು ಹೊರಬರಲು ಸಾಧ್ಯವಾಗದೆ ಗಟ್ಟಿಯಾಗಿ ಚೀತ್ಕರಿಸಲು ಪ್ರಾರಂಭಿಸಿದವು. ನಾಲ್ಕನೇ ಪ್ರಶ್ನೆ, ಏನನ್ನು ತೊರೆದು ಬಾಳಬೇಕು? ಉತ್ತರ, ವ್ಯಾಮೋಹವನ್ನು ತೊರೆದು ಬಾಳಬೇಕು. ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ಉತ್ತರ, ದಟ್ಟವಾದ ಕಾಡಿನಲ್ಲಿ ಇರುವ ಒಂದು ದೊಡ್ಡ ಮರದ ಪೊಟರೆಯಲ್ಲಿ ಮುದ್ದಾದ ಎರಡು ಬಿಳಿ ಪಾರಿವಾಳಗಳು ಸಂಸಾರ ಹೂಡಿ ಜೊತೆಯಾಗಿ ಬಾಳುತ್ತಿದ್ದವು. ಎಂದಿಗೂ ಸಹ ಈ ಜೋಡಿಗಳು ಒಂದನ್ನೊಂದು ಬಿಟ್ಟು ಇರುತ್ತಿರಲಿಲ್ಲ. ಕಾಲ ಕಳೆದಂತೆ ಅದರಲ್ಲಿ ಒಂದು ಹೆಣ್ಣು ಪಾರಿವಾಳ ಮೊಟ್ಟೆಯನ್ನು ಇಟ್ಟಿತು. ಮುಂದೆ ಈ ಮೊಟ್ಟೆ ಒಡೆದು ಮುದ್ದಾದ ಮರಿ ಪಾರಿವಾಳಗಳು ಹೊರಬಂದವು. ಇವುಗಳ ಮಧುರವಾದ ಸದ್ದು ಕೇಳಿ ಆ ಬಿಳಿ ಪಾರಿವಾಳಗಳು ಅತ್ಯಂತ ಆನಂದದಿಂದ ದಿನ ಕಳೆಯುತ್ತಾ ಬಾಳುತ್ತಿದ್ದವು. ಇದು ಪಾರಿವಾಳಗಳ ಆನಂದಕ್ಕೆ ಕಾರಣ.
ಮುಂದೆ ಎರಡನೆಯ ಪ್ರಶ್ನೆ, ಬೇಡ ಏನು ಮಾಡಿದನು? ಸ್ವಲ್ಪ ಯೋಚಿಸಿ ಉತ್ತರವನ್ನು ಬರೀಬೇಕಾಗತ್ತೆ. ಏನು ಉತ್ತರ? ಒಮ್ಮೆ ಒಬ್ಬ ಬೇಡನು ಬಂದು ಹಕ್ಕಿಗಳನ್ನು ಹಿಡಿಯುವ ಸಲುವಾಗಿ ಬಲೆಯನ್ನು ಹರಡುತ್ತಾನೆ. ಆಗ ಮರದಲ್ಲಿದ್ದ ಪುಟ್ಟ ಮರಿಗಳು ಧಾನ್ಯದ ಆಸೆಗಾಗಿ ಕೆಳಗೆ ಹಾರಿದಾಗ ಬಲೆಯಲ್ಲಿ ಬಂದಿಯಾಗುತ್ತವೆ. ಅವುಗಳಿಗೆ ಹೊರಬರಲು ಸಾಧ್ಯವಾಗದೆ ಗಟ್ಟಿಯಾಗಿ ಕೂಗಿಕೊಳ್ಳಲು ಪ್ರಾರಂಭಿಸುತ್ತವೆ. ತನ್ನ ಮರಿಗಳಿಗೆ ಉಂಟಾದ ಈ ತೊಂದರೆಯನ್ನು ಕಂಡ ತಾಯಿ ಪಾರಿವಾಳ ಹಿಂದೆ ಮುಂದೆ ಯೋಚಿಸದೆ ಬಲೆಗೆ ನುಗ್ಗಿತು. ಅದೇ ರೀತಿ ತನ್ನ ಹೆಂಡತಿಯನ್ನು ಬಿಟ್ಟಿರಲಾರದ ಗಂಡು ಪಾರಿವಾಳವೂ ಸಹ ಬಲೆಗೆ ನುಗ್ಗಿತು. ಹೀಗೆ ಬಲೆಗೆ ಸಿಲುಕಿದ ಈ ಪಾರಿವಾಳಗಳ ಹಿಂಡನ್ನು ಹೊತ್ತುಕೊಂಡು ಬೇಡನು ಬೇಟೆ ಸಿಕ್ಕ ತೃಪ್ತಿಯಲ್ಲಿ ಮನೆ ಕಡೆಗೆ ನಡೆಯುತ್ತಾನೆ. ಬೇಡ ಏನು ಮಾಡ್ದ ಅಂತ ಒಂದು ಅಂಕದ ಪ್ರಶ್ನೆ ಕೇಳಿದ್ರೆ, ಬೇಡ ಬಲೆಯಲ್ಲಿ ಸಿಕ್ಕ ಪಾರಿವಾಳಗಳ ಗುಂಪನ್ನು ಹೊತ್ತುಕೊಂಡು ಮನೆ ಕಡೆಗೆ ನಡೆದ ಅಂತ ಬರಿಬೋದು. ಆದರೆ ಮೂರ್ನಾಲ್ಕು ವಾಕ್ಯ ಆಗಿದ್ದರಿಂದಾಗಿ ಸ್ವಲ್ಪ ನಾವು ವಿವರವಾಗಿ ಬರಿಬೇಕಾಗುತ್ತೆ. ಮುಂದೆ ಗಮನಿಸಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಜೋಡಿ ಪಾರಿವಾಳಗಳ ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಉತ್ತರ, ಜೋಡಿ ಪಾರಿವಾಳಗಳು ತಮ್ಮ ಮರಿಗಳು ಬಲೆಗೆ ಸಿಲುಕಿರುವುದನ್ನು ನೋಡಿ ತಮ್ಮ ವಿವೇಕವನ್ನು ಕಳೆದುಕೊಂಡಂತೆ ವರ್ತಿಸುತ್ತವೆ. ತಾವು ತಮ್ಮ ಮರಿಗಳನ್ನು ರಕ್ಷಿಸಲು ಏನು ಮಾಡಬಹುದು ಎಂದು ಯೋಚಿಸದೆ ತಮ್ಮ ಮರಿಗಳು ಇರುವ ಬಲೆಗೆ ನುಗ್ಗಿ ಇವೂ ಸಹ ಬಲೆಯೊಳಗೆ ಸಿಲುಕಿಕೊಳ್ಳುತ್ತವೆ. ಒಂದು ಕ್ಷಣವೂ ಸಹ ಈ ಪಾರಿವಾಳಗಳು ಬಲೆಗೆ ನುಗ್ಗುವ ಬದಲು ಬೇರೆ ದಾರಿ ಯಾವುದಿದೆ ಎಂಬುದನ್ನೂ ಸಹ ಯೋಚಿಸಲಿಲ್ಲ. ತಾವು ಬಲೆಗೆ ನುಗ್ಗಿದರೆ ತಮ್ಮ ಮರಿಗಳನ್ನು ಆ ಬಲೆಯಿಂದ ಹೊರತರಬಹುದೇ ಎಂಬ ಯೋಚನೆಯನ್ನೂ ಮಾಡಲಿಲ್ಲ. ಮರಿಗಳ ಚೀತ್ಕಾರದಿಂದ ಆ ಜೋಡಿ ಪಾರಿವಾಳಗಳು ಹಿಂದೆ ಮುಂದೆ ಯೋಚಿಸದೆ ಬಲೆಗೆ ಹಾರುವ ದುಡುಕಿನ ನಿರ್ಧಾರವನ್ನು ಕೈಗೊಳ್ಳುತ್ತವೆ. ಇದರ ಬದಲಿಗೆ ಆ ಜೋಡಿ ಪಾರಿವಾಳಗಳು ತಾವು ಬಲೆಗೆ ಹಾರಿದರೆ ಹೇಗೆ ಮರಿಗಳನ್ನು ಬಿಡಿಸಲು ಸಾಧ್ಯ, ಅದರ ಬದಲಿಗೆ ಬೇರೆ ಏನಾದರೂ ಉಪಾಯ ಇದೆಯೇ ಎಂದು ಯೋಚಿಸಿದ್ದರೆ ಖಂಡಿತ ಉಪಾಯ ಹೊಳೆಯುತ್ತಿತ್ತು. ಆ ಬಲೆಯನ್ನು ತಮ್ಮ ಕೊಕ್ಕಿನಿಂದ ತುಂಡರಿಸಿ ಮರಿಗಳನ್ನು ಬಿಡಿಸಬಹುದಿತ್ತು. ಆದರೆ ಆ ಜೋಡಿ ಪಾರಿವಾಳಗಳು ಹಾಗೆ ಮಾಡದೆ ಆತುರಗಾರನಿಗೆ ಬುದ್ಧಿಮಟ್ಟ ಎನ್ನುವ ಗಾದೆಯಂತೆ ವರ್ತಿಸಿ ತಾವೂ ಬಲೆಯಲ್ಲಿ ಸಿಲುಕಿಕೊಂಡವು. ಮುಂದೆ ಎರಡನೆಯ ಪ್ರಶ್ನೆ, ಪಾರಿವಾಳ ಪದ್ಯದ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದಕ್ಕೆ ಉತ್ತರ, ದಟ್ಟವಾದ ಕಾಡಿನಲ್ಲಿ ಇರುವ ಒಂದು ದೊಡ್ಡ ಮರದ ಪೊಟರೆಯಲ್ಲಿ ಮುದ್ದಾದ ಎರಡು ಬಿಳಿ ಪಾರಿವಾಳಗಳು ಸಂಸಾರ ಹೂಡಿ ಜೊತೆಯಾಗಿ ಬಾಳುತ್ತಿದ್ದವು. ಎಂದಿಗೂ ಸಹ ಈ ಜೋಡಿಗಳು ಒಂದನ್ನೊಂದು ಬಿಟ್ಟು ಇರುತ್ತಿರಲಿಲ್ಲ. ಹೀಗಾಗಿ ಆ ಬಿಳಿ ಪಾರಿವಾಳಗಳು ವಾಸಿಸುತ್ತಿದ್ದ ಆ ಪೊಟರೆಯಲ್ಲಿ ಸಂತೋಷವೇ ತುಂಬಿತ್ತು. ಕಾಲ ಕಳೆದಂತೆ ಅದರಲ್ಲಿ ಹೆಣ್ಣು ಪಾರಿವಾಳ ಮೊಟ್ಟೆಯನ್ನು ಇಟ್ಟಿತು. ಮುಂದೆ ಈ ಮೊಟ್ಟೆ ಒಡೆದು ಒಂದು ಮುದ್ದಾದ ಮರಿಪಾರಿವಾಳಗಳು ಹೊರಬಂದವು. ಇವುಗಳ ಮಧುರವಾದ ಸದ್ದು ಕೇಳಿ ಆ ಬಿಳಿ ಪಾರಿವಾಳಗಳು ಅತ್ಯಂತ ಆನಂದದಿಂದ ದಿನ ಕಳೆಯುತ್ತಾ ಬಾಳುತ್ತಿದ್ದವು. ಒಮ್ಮೆ ಒಬ್ಬ ಬೇಡನು ಬಂದು ಹಕ್ಕಿಗಳನ್ನು ಹಿಡಿಯುವ ಸಲುವಾಗಿ ಬಲೆಯನ್ನು ಹರಡುತ್ತಾನೆ. ಆಗ ಮರದಲ್ಲಿದ್ದ ಪುಟ್ಟ ಮರಿಗಳು ಧಾನ್ಯದ ಆಸೆಗಾಗಿ ಕೆಳಗೆ ಹಾರಿದಾಗ ಬಂದಿಯಾಗುತ್ತವೆ. ಆಗ ಅವುಗಳಿಗೆ ಹೊರಬರಲು ಸಾಧ್ಯವಾಗದೆ ಗಟ್ಟಿಯಾಗಿ ಕೂಗಿಕೊಳ್ಳಲು ಪ್ರಾರಂಭಿಸುತ್ತವೆ. ತನ್ನ ಮರಿಗಳಿಗೆ ಉಂಟಾದ ಈ ತೊಂದರೆಯನ್ನು ಕಂಡ ತಾಯಿ ಪಾರಿವಾಳ ಹಿಂದೆ ಮುಂದೆ ಯೋಚಿಸದೆ ಬಲೆಗೆ ನುಗ್ಗಿತು. ಅದೇ ರೀತಿ ತನ್ನ ಹೆಂಡತಿಯನ್ನು ಬಿಟ್ಟಿರಲಾರದ ಗಂಡು ಪಾರಿವಾಳವೂ ಸಹ ಬಿಕ್ಕಳಿಸುತ್ತಾ ಬಲೆಯ ಒಳಗೆ ಬಂದು ಅದೂ ಸಹ ಬಂಧಿಯಾಯಿತು. ಕುರುಡು ಮಮತೆಯಲ್ಲಿ ಏನು ಮಾಡಬೇಕು, ಏನು ಮಾಡಬಾರದೆಂಬ ವಿವೇಕವನ್ನು ಕಳೆದುಕೊಂಡ ಪಾರಿವಾಳಗಳ ಹಿಂಡು ಬಲೆಗೆ ನುಗ್ಗಿ ಬಲೆಯಲ್ಲಿ ಬಂಧಿಯಾದವು. ಹೀಗೆ ಬಲೆಗೆ ಸಿಲುಕಿದ ಈ ಪಾರಿವಾಳಗಳ ಹಿಂಡನ್ನು ಹೊತ್ತುಕೊಂಡು ಹಸಿದ ಬೇಡನು ಬೇಟೆ ಸಿಕ್ಕ ತೃಪ್ತಿಯಲ್ಲಿ ಮನೆ ಕಡೆಗೆ ನಡೆಯುತ್ತಾನೆ. ಹಾಗಾಗಿ ಕವಿ ಪದ್ಯದ ಕೊನೆಯಲ್ಲಿ ನಮ್ಮ ಬುದ್ಧಿಗೆ ಅತಿಯಾದ ಪ್ರೀತಿ ಆವರಿಸಿದ್ದಾಗ ಅದು ಸರ್ವನಾಶಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ನಾವು ವ್ಯಾಮೋಹವನ್ನು ಬಿಟ್ಟು ಬಾಳಬೇಕು. ಬಾಳಿನಲ್ಲಿ ಏನು ಬಂದರೂ ಸಹ ಸಹಿಸಿಕೊಂಡು ಜೀವನ ನಡೆಸಬೇಕು ಎಂಬ ಉತ್ತಮ ಸಂದೇಶವನ್ನು ನೀಡಿದ್ದಾರೆ. ಮುಂದೆ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಮೊದಲ ಸಂದರ್ಭ, ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ಆಯ್ಕೆ. ಈ ವಾಕ್ಯವನ್ನು ಸೂರಂ ಎಕ್ಕುಂಡಿಯವರು ಬರೆದಂತಹ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆಯ್ದ ಪಾರಿವಾಳ ಎಂಬ ಪದ್ಯದಿಂದ ಆರಿಸಲಾಗಿದೆ. ಇನ್ನು ಸಂದರ್ಭ, ಒಮ್ಮೆ ಒಬ್ಬ ಬೇಡನು ಬಂದು ಹಕ್ಕಿಗಳನ್ನು ಹಿಡಿಯುವ ಸಲುವಾಗಿ ಬಲೆಯನ್ನು ಹರಡುತ್ತಾನೆ. ಆಗ ಮರದಲ್ಲಿದ್ದ ಪುಟ್ಟ ಮರಿಗಳು ಧಾನ್ಯದ ಆಸೆಗಾಗಿ ಕೆಳಗೆ ಹಾರಿದಾಗ ಬಲೆಯಲ್ಲಿ ಬಂಧಿಯಾಗುತ್ತವೆ. ಆಗ ಅವುಗಳಿಗೆ ಹೊರಬರಲು ಸಾಧ್ಯವಾಗದೆ ಗಟ್ಟಿಯಾಗಿ ಕೂಗಿಕೊಳ್ಳಲು ಪ್ರಾರಂಭಿಸುತ್ತವೆ. ತನ್ನ ಮರಿಗಳಿಗೆ ಉಂಟಾದ ಈ ತೊಂದರೆಯನ್ನು ಕಂಡ ತಾಯಿ ಪಾರಿವಾಳ ಹಿಂದೆ ಮುಂದೆ ಯೋಚಿಸದೆ ಬಲೆಗೆ ನುಗ್ಗಿತು. ಅದೇ ರೀತಿ ತನ್ನ ಹೆಂಡತಿಯನ್ನು ಬಿಟ್ಟಿರಲಾರದ ಗಂಡು ಪಾರಿವಾಳವೂ ಸಹ ಬಿಕ್ಕಳಿಸುತ್ತಾ ಬಲೆಯ ಒಳಗೆ ಬಂದು ಅದೂ ಸಹ ಬಂಧಿಯಾಯಿತು ಎನ್ನುತ್ತಾ ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ: ವಿವೇಕವನ್ನು ಕಳೆದುಕೊಂಡು ವರ್ತಿಸಿದರೆ ಏನಾಗುತ್ತದೆ ಎಂಬುದನ್ನು ಕವಿ ಜೋಡಿ ಪಾರಿವಾಳಗಳ ಕಥೆಯ ಮೂಲಕ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಮುಂದೆ ಎರಡನೆಯ ಸಂದರ್ಭ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಇದರದ್ದು ಸಹ ಆಯ್ಕೆ. ಈ ವಾಕ್ಯವನ್ನು ಸೂರಮ್ಮೆಕ್ಕುಂಡಿಯವರು ಬರೆದಂತಹ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆಯ್ದ ಪಾರಿವಾಳ ಎಂಬ ಪದ್ಯದಿಂದ ಆರಿಸಲಾಗಿದೆ. ಇನ್ನು ಸಂದರ್ಭ, ವಿವೇಕವನ್ನು ಕಳೆದುಕೊಂಡ ಪಾರಿವಾಳಗಳ ಹಿಂಡು ಬಲೆಗೆ ನುಗ್ಗಿ ಬಲೆಯಲ್ಲಿ ಬಂಧಿಯಾದವು. ಹೀಗೆ ಬಲೆಗೆ ಸಿಲುಕಿದ ಈ ಪಾರಿವಾಳಗಳ ಹಿಂಡನ್ನು ಹೊತ್ತುಕೊಂಡು ಬೇಡನು ಬೇಟೆ ಸಿಕ್ಕ ತೃಪ್ತಿಯಲ್ಲಿ ಮನೆ ಕಡೆಗೆ ನಡೆಯುತ್ತಾನೆ. ಹಾಗಾಗಿ ಕವಿ ಪದ್ಯದ ಕೊನೆಯಲ್ಲಿ ನಮ್ಮ ಬುದ್ಧಿಗೆ ಅತಿಯಾದ ಪ್ರೀತಿ ಆವರಿಸಿದ್ದಾಗ ಅದು ಸರ್ವನಾಶಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ನಾವು ಈ ವ್ಯಾಮೋಹವನ್ನು ಬಿಟ್ಟು ಬಾಳಬೇಕು ಎನ್ನುತ್ತಾ ಹೀಗೆ ಹೇಳಿದ್ದಾರೆ. ಇದರ ಸ್ವಾರಸ್ಯ, ಬಾಳಿನಲ್ಲಿ ಅತಿಯಾದ ವ್ಯಾಮೋಹ ಒಳ್ಳೆಯದಲ್ಲ, ಅದು ಸರ್ವನಾಶಕ್ಕೆ ಕಾರಣವಾಗುತ್ತದೆ ಎಂಬ ಮೌಲ್ಯವನ್ನು ಪಾರಿವಾಳದ ಕಥೆಯ ಮೂಲಕ ಕವಿ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಮುಂದೆ ಭಾಷಾ ಚಟುವಟಿಕೆ. ಇದರಲ್ಲಿ ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಇಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತಿದೆ. ಇದರ ಅಲಂಕಾರ ಉಪಮಾಲಂಕಾರ. ಲಕ್ಷಣ ಏನು? ಎರಡು ವಸ್ತುಗಳಲ್ಲಿ ಪರಸ್ಪರ ಇರುವ ಹೋಲಿಕೆಯನ್ನು ವರ್ಣಿಸುವುದೇ ಉಪಮಾಲಂಕಾರವೆನಿಸುತ್ತದೆ. ಉಪಮೇಯ ಯಾವುದು? ಬಾನಿನಲ್ಲಿನ ಗಾಳಿಪಟಗಳು. ಉಪಮಾನ ಹಕ್ಕಿಗಳು. ಉಪಮಾವಾಚಕ ಅಂತೆ. ಸಮಾನ ಧರ್ಮ ಹಾರಾಡುವುದು.
ಇನ್ನು ಸಮನ್ವಯ. ಉಪಮೇಯವಾದ ಬಾನಿನಲ್ಲಿನ ಗಾಳಿಪಟಗಳನ್ನು ಹಕ್ಕಿಗಳಿಗೆ ಹೋಲಿಸಿ ಹೇಳಿರುವುದರಿಂದ ಇದು ಪೂರ್ಣೋಪಮ ಅಲಂಕಾರವೆನಿಸುತ್ತದೆ. ಮುಂದೆ ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ನೀವು ಪ್ರಯತ್ನಿಸಿದಲ್ಲಿ ಇಡೀ ಪದ್ಯವನ್ನು ಕಂಠಪಾಠ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇನ್ನು ಎರಡು ಪದ್ಯಗಳನ್ನು, ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಹಾಗೇನೆ ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ ಎಂದಿಗೂ ಅಗಲಿರವು ಒಂದನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು, ಈ ಪದ್ಯ. ಇದಿಷ್ಟು ಪಾರಿವಾಳ ಎಂಬ ಪದ್ಯಕ್ಕೆ ಸಂಬಂಧಿಸಿದಂತೆ ನೀಡಿರುವ ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಸರಳವಾದಂತಹ ಉತ್ತರಗಳು. ಧನ್ಯವಾದ.